ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಸಿದ್ದಯ್ಯ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತಾರು ಆರು ಸಾವಿರದ ಒಂಬೈನೂರ ಎಂಬತ್ತಾರು, ಸಮಯ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ರಿಯಲ್ ಎಸ್ಟೇಟ್ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಿದ್ದಯ್ಯ ಅವರ ಪ್ರಶ್ನೆ, ರಿಯಲ್ ಎಸ್ಟೇಟ್ ಮಾಡಬಹುದಾ, ಭೂ ವ್ಯವಹಾರಗಳನ್ನು ಮಾಡಬಹುದಾ ಅಂತ ಕೇಳಿದ್ದಾರೆ. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಸಿಂಹಲಗ್ನ. ಲಗ್ನದಿಂದ ಚತುರ್ಥ ಹಾಗೂ ಕರ್ಮಸ್ಥಾನ ಎರಡನ್ನೂ ಗಮನಿಸ್ಕೊಳ್ಬೇಕು. ಎರಡೂ ಅಧಿಪತಿಗಳು ನಿಮಗೆ, ಚತುರ್ಥಾಧಿಪತಿ ಚೆನ್ನಾಗಿದ್ದಾನೆ, ಕುಜನಿಗೆ ಉಚ್ಚಾಭಿಲಾಷಿ ಅವನು, ಸಂಶಯ ಇಲ್ಲ, ಅವನ ಬಲ ಚೆನ್ನಾಗಿದೆ. ಆದರೆ ಲಾಭ ಬರಬೇಕಲ್ಲ, ಲಾಭಕ್ಕೆ ಅವನ ದೃಷ್ಟಿ ಇದೆ, ಕುಜನ ದೃಷ್ಟಿ ಇದೆ. ಆದರೆ ಕರ್ಮಾಧಿಪತಿ ಕೆಲಸ ಮಾಡುವಾಗ ನಿಮಗೆ ಶ್ರಮ ಜಾಸ್ತಿ ಆಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಈಗ ವ್ಯಯಾಧಿಪತಿ ಕಾಲ ಬೇರೆ ನಡೀತಾ ಇದೆ. ಅಂದರೆ ಬುಧನ ಒಂದು ಭುಕ್ತಿ ನಡೀತಾ ಇದೆ. ಶನಿ ದಶೆಯಲ್ಲಿ ಬುಧ ಭುಕ್ತಿ ನಡೀತಾ ಇದೆ. ಇಪ್ಪತ್ತಾರು ಜನವರಿವರೆಗೂ ಆ ಬುಧ ಇದೆ. ಬುಧ ಲಾಭಾಧಿಪತಿನೇ, ಸಂಶಯ ಇಲ್ಲ, ಆದರೆ ವ್ಯಯದಲ್ಲಿದ್ದಾನೆ. ಹೀಗಾಗಿ ನೀವು ನಿರೀಕ್ಷಿತ ಮಟ್ಟದಲ್ಲಿ ರಿಯಲ್ ಎಸ್ಟೇಟ್ ಆಗಲ್ಲ ಅಂತಲ್ಲ, ಆಗುತ್ತೆ, ಆದರೆ ಹೆಚ್ಚಿನ ಹಣ ಗಳಿಕೆ ಸಾಧ್ಯ ಇಲ್ಲ. ಸ ಸಮಾಧಾನ ಫಲ ಸಿಗ್ತಾ ಹೋಗುತ್ತೆ ನಿಮಗೆ. ನಿಮಗೆ ಯಾವುದು ಚೆನ್ನಾಗಿದೆ ಹಾಗಿದ್ದರೆ ಅಂತಂದರೆ, ನಿಮ್ಮ ಜಾತಕದಲ್ಲಿ ಗುರು ಮತ್ತು ಚಂದ್ರರು ತುಂಬ ಚೆನ್ನಾಗಿದ್ದಾರೆ. ಅಲ್ಲಿಗೆ ಗುರುವಿಗೂ ಬಲ ಇದೆ, ಚಂದ್ರನೂ ಅಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಈ ಗುರುಚಂದ್ರರ ಯುತಿ ಇದ್ದಾಗ ಸಾಮಾನ್ಯವಾಗಿ ಈ ಫುಡ್ ರಿಲೇಟೆಡ್ ಯಾವುದನ್ನು ಹೋಟೆಲ್ ಇಂಡಸ್ಟ್ರಿ ಅಂತೀವೋ ಆ ಪ್ರಯತ್ನವನ್ನು ಮಾಡಬಹುದು ತಾವು. ಆ ಪ್ರಯತ್ನ ಸಾಧ್ಯವಾದರೆ ಮಾಡಿ. ರಿಯಲ್ ಎಸ್ಟೇಟ್ ಕೂಡ ಚೆನ್ನಾಗಿದೆ. ಇದೇನಾಗುತ್ತೆ, ತುಂಬ ದಣಿವು, ಫಲ ಕಡಿಮೆ ಹಾಗಾಗತ್ತೆ. ಆಯ್ಕೆ ನಿಮ್ಮದು, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮಹೇಶ್ ಕುಮಾರ್ ಅವರು ಮದ್ದೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಮೂರು ಆರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಸಮಯ ಹನ್ನೆರಡು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಮೂವತ್ತು ಮಧ್ಯರಾತ್ರಿ. ಅವರ ಪ್ರಶ್ನೆ, ಮದುವೆ ಕೆಲಸದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಮಹೇಶ್ ಕುಮಾರ್ ಅವರ ಪ್ರಶ್ನೆ, ವೃತ್ತಿ ಮತ್ತು ವಿವಾಹ ಎರಡು ಪ್ರಶ್ನೆ ಕಳಿಸಿದ್ದಾರೆ. ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಕುಂಭಲಗ್ನ, ಲಗ್ನದಲ್ಲೇ ಶನಿ ಇರ್ತಕ್ಕಂಥದ್ದು, ಶನಶ್ಚರ ತುಂಬ ಒಳ್ಳೆಯದು. ಕರ್ಮಾಧಿಪತಿ ಕೂಡ ಚೆನ್ನಾಗಿದ್ದಾನೆ. ಹೀಗಾಗಿ ವೃತ್ತಿಗೆ ತೊಡಕಾಗೋದಿಲ್ಲ, ಯೋಚನೆ ಮಾಡಬೇಡಿ. ಈಗ ಬುಧ ದಶೆಯಲ್ಲಿ ತಮಗೆ ಶನಶ್ಚರನ ಕಾಲ ಈಗ ತುಂಬ ಚೆನ್ನಾಗಿದೆ, ಕಾಲ ನಿಮಗೆ ಅನುಕೂಲಕರವಾಗಿದೆ. ಹೀಗಾಗಿ ಪ್ರಯತ್ನಕ್ಕೆ ಫಲ ಸಿಗುತ್ತೆ. ನೀವು ಕೆಲಸ ಪ್ರಯತ್ನ ಮಾಡಿ, ಒಳ್ಳೆ ಕಡೆ ಕೆಲಸ ಸಿಗುತ್ತೆ, ಚೆನ್ನಾಗೂ ಇರ್ತದೆ. ಯಾಕಂದರೆ ಸುಖಾಧಿಪತಿ ಪಂಚಮಾಧಿಪತಿ ತುಂಬ ಚೆನ್ನಾಗಿದೆ. ನೀವು ಆರ್ಟ್ ಕಲೆಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ರಂಗಭೂಮಿಯೋ ಅಥವಾ ಸ್ಕ್ರಿಪ್ಟಿಂಗೋ ಅಥವಾ ಇನ್ನೊಂದು ಹೀಗೆ ಕಲೆಗೆ ಅಂತೀವಲ್ಲ, ಆರ್ಟ್ ಡಿಸೈನಿಂಗ್ ಇಂಥ ಕ್ಷೇತ್ರಗಳಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ತುಂಬ ಚೆನ್ನಾಗಿದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಸಂಗೀತ ಶಾಸ್ತ್ರ, ಅಲಂಕಾರ ಶಾಸ್ತ್ರ ಇಂಥವುಗಳು ಅಂದರೆ ಅಂಥ ಕ್ಷೇತ್ರಗಳಲ್ಲೆಲ್ಲ ನೀವು ತುಂಬ ತುಂಬ ಸಾಧನೆ ಮಾಡಲಿಕ್ಕೆ ಸೂಚಿಸ್ತಾ ಇದೆ. ಚೆನ್ನಾಗಿದೆ ಜಾತಕ, ತುಂಬ ಚೆನ್ನಾಗಿದೆ. ವಿವಾಹಕ್ಕೂ ಏನೂ ತೊಡಕಿಲ್ಲ, ಹೀಗಾಗಿ ಆತಂಕ ಬೇಡ. ಪ್ರಯತ್ನಕ್ಕೆ ಯಾವಾಗ ಫಲ ಅಂತಂದರೆ ಈ ವಸ್ತುತಃ ಶನಿ ನಿಮಗೆ ಶಶಿಯೋಗದ ಕಾಲ ನಡೀತಾ ಇದೆ. ಎಲ್ಲವುಗಳಿಗೂ ಈಗ ಅವಕಾಶ ಚೆನ್ನಾಗಿದೆ. ನಂಗನ್ಸಿದ ಮಟ್ಟಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಒಳ್ಳೆಯ ಫಲವನ್ನು ತಂದುಕೊಡ್ತಕ್ಕಂಥ ಕಾಲ. ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಶಶಿರೇಖಾ ಅವರು ಹುಣಸೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಒಂದು ಮೂರು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ನಾಲ್ಕು ಗಂಟೆ ಮೂವತ್ತು ನಿಮಿಷ ಬೆಳಗಿನ ಜಾವ. ಅವರ ಪ್ರಶ್ನೆ ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಶಶಿರೇಖಾ ಅವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದಲ್ಲಿ ಬುಧನಿದ್ದಾನೆ, ಷಷ್ಠಾಧಿಪತಿ ಅವನು. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ಬುಧ ದಶೆಯಲ್ಲಿ ಬುಧನ ಭುಕ್ತಿ ನಡೀತಾ ಇದೆ. ಹೀಗಾಗಿ ಆರೋಗ್ಯದಲ್ಲಿ ತೊಂದರೆ ಉಂಟಾಗಿದೆ ಅಷ್ಟೇ. ಸೆಪ್ಟೆಂಬರ್ ನಂತರ ಸರಿ ಹೋಗುತ್ತೆ, ಆತಂಕ ಬೇಡ. ಸೆಪ್ಟೆಂಬರ್ವರೆಗೆ ಸ್ವಲ್ಪ ಕಿರಿಕಿರಿ ಇದೆ. ಇದಕ್ಕೆ ಧನ್ವಂತರಿ ಪ್ರಾರ್ಥನೆ, ಒಂದು ಬುಧಗ್ರಹ ಶಾಂತಿ, ಧನ್ವಂತರಿ ಆರಾಧನೆ ಎರಡು ತುಂಬ ಸಹಾಯವಾಗುತ್ತೆ. ಅದು ಮಾಡಬಿ ಮಾಡಬೇಕು ನೀವು, ಅದರಿಂದಾಗಿ ನಿಮಗೆ ಅನುಕೂಲ ಉಂಟಾಗುತ್ತೆ. ಧನ್ವಂತರಿ ಹೋಮ, ಬುಧಗ್ರಹ ಶಾಂತಿ ಇವೆರಡು ಬೇಕು, ಅಗತ್ಯವಾಗಿ ಬೇಕು, ತಾವು ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮೋನಿಕಾ ಅವರು ಕೋಲಾರದಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತಾರು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಮಯ ಒಂಬತ್ತು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಮೋನಿಕಾ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದಾನೆ. ಯದ್ಭಾವನಾಥೋ ರಿಪುರಂದ್ರ ರಿಫ್ಪೇ ತದ್ಭಾವನಾಶಂ ಅಂತ ಶಾಸ್ತ್ರದಲ್ಲೂ ಒಂದು ಸೂತ್ರ ಇದೆ. ಈ ಭಾವಾಧಿಪತಿಗಳು ನಾವು ಏನು ನಿರೀಕ್ಷೆ ಮಾಡ್ತೀವೋ ಆ ಅಧಿಪತಿಗಳು ದುಸ್ಥಾನದಲ್ಲಿ ಇರಬಾರ್ದು ಅಂತ. ಏನು ಮಾಡೋಕ್ಕಾಗುತ್ತೆ, ಗ್ರಹಚಾರವಶಾತ್ ಹಾಗೆ ಹುಟ್ಟಿರ್ತೀವಿ, ನಾವೇನು ಕೇಳ್ಕೊಂಡ ಹುಟ್ಟಲಿಕ್ಕಾಗುತ್ತೆ? ಇಂಥ ಗ್ರಹ ಇಂಥ ಸ್ಥಳದಲ್ಲೇ ಇರಲಿ, ಎಲ್ಲವೂ ಲಾಭಸ್ಥಾನದಲ್ಲೇ ಇರಲಿ ಅಂತ ಆಗೋದಿಲ್ಲ. ಅದು ನಮ್ಮ ಗ್ರಹಚಾರವಶಾತ್ ಹಾಗೆ ಬರ್ತದೆ. ಹಿಂದಿನ ಪೂರ್ವಜನ್ಮ ಕೃತ ಅಥವಾ ಏನೋ ಕರ್ಮ ಜನ್ಮ ಕೃತ, ಹೀಗೆ ನಾವು ಮಾಡಿದ ಏನೋ ಒಂದು ಕೆಲಸಗಳಿಂದಾಗಿ ಹೀಗಾಗುತ್ತೆ. ಇದಕ್ಕೇನಪ್ಪ, ಇನ್ನೇನು ಭಗವಂತನಲ್ಲಿ ಶರಣಾಗತಿ ಹೊಂದತಕ್ಕಂಥದ್ದು. ಇದಕ್ಕೆ ಗುರುಗ್ರಹ ಶಾಂತಿ ಮಾಡಿಸೋದು ತುಂಬ, ಗುರು ಮತ್ತು ಶನೈಶ್ಚರ ಎರಡು ಶಾಂತಿ ಬೇಕು. ಈ ಗ್ರಹ ಶಾಂತಿ ಮಾಡಿಸೋದ್ರಿಂದ ಅನುಕೂಲ ಆಗುತ್ತೆ. ಈಗ ನಿಮಗೆ ಮಾರ್ಚ್ವರೆಗೆ ಖಂಡಿತ ಚೆನ್ನಾಗಿದೆ, ನೀವು ಪ್ರಯತ್ನ ಮಾಡಿ. ಈ ಶೀಘ್ರದಲ್ಲಿ ನೀವು ಗುರು ಶನೈಶ್ಚರ ಎರಡು ಶಾಂತಿ ಮಾಡಿಸಿ ಪ್ರಯತ್ನ ಮಾಡಿದ್ರೆ ಶೀಘ್ರದಲ್ಲಿ ಅವಕಾಶಗಳಾಗುತ್ತೆ. ಆತಂಕ ಮಾಡುವ ಆತಂಕ ಪಡುವ ಯಾವ ಅವಶ್ಯಕತೆ ಇಲ್ಲ. ಮೇ ನಂತರ ಗುರು ಬಲವು ಬರ್ತದೆ, ಇನ್ನೂ ಹೆಚ್ಚಿನ ಅಂತೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಒಳಗೆ ನಿಮಗೆ ಅವಕಾಶ ಇದೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕೃಷಿವ್ ಅವರು ಮಡಿಕೇರಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು, ಸಮಯ ಮೂರು ಗಂಟೆ ಮೂವತ್ತಾರು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಆರೋಗ್ಯ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಕೃಷಿ ಮಗುವಿನ ಪ್ರಶ್ನೆಯನ್ನು ಕೇಳಿದ್ದಾರೆ, ಅಂದರೆ ಆರೋಗ್ಯದ ಪ್ರಶ್ನೆ ಕೇಳಿದ್ದಾರೆ, ಮಗು ಹೇಗಿದೆ ಅಂತ. ಜಾತಕವನ್ನು ನೋಡೋಣ. ನೋಡಿ, ಇದು ವೃಶ್ಚಿಕ ಲಗ್ನವಾಗಿದೆ.
ಲಗ್ನಾಧಿಪತಿ ಇಲ್ಲಿ ಕರ್ಮಸ್ಥಾನದಲ್ಲಿ ದಿಗ್ಬಲ ಸಹಿತನಾಗಿದ್ದಾನೆ, ಒಳ್ಳೆಯದು, ಇದು ಒಳ್ಳೆಯದು. ಮತ್ತು ಆ ಲಗ್ನಾಧಿಪತಿಗೆ ಗುರು ದೃಷ್ಟಿ ಇದ್ದುಬಿಟ್ರೆ ಅದು ಕೂಡ ಬಲಿಷ್ಠವಾಗಿರ್ತದೆ. ದೋಷ ಇಲ್ಲ ಅಂತಲ್ಲ, ಇಲ್ಲಿ ಗುರುಚಾಂಡಲ್ದು ಷಷ್ಠದಲ್ಲಿರ್ತಕ್ಕಂಥ ಒಂದು ತೊಂದರೆ, ಮತ್ತು ಈ ಈಗ ನಡೀತಾ ಇರ್ತಕ್ಕಂಥ ಕಾಲದಿಂದ ಗುರು ಮತ್ತು ಶುಕ್ರನ ಭುಕ್ತಿ ನಡೀತಾ ಇದೆ ಈಗ. ಈ ಕಾರಣದಿಂದಾಗಿ ಆ ಷಷ್ಠದಲ್ಲಿರ್ತಕ್ಕಂಥ ಗುರು ಇದು ಮತ್ತು ವ್ಯಯಾಧಿಪತಿ ಕಾಲ. ಈ ಕಾರಣದಿಂದಾಗಿ ಒಂದು ಮಗುವಿಗೆ ಗ್ರಹಶಾಂತಿ ಮಾಡಿಸೋದು ಒಳ್ಳೆಯದು. ತೀರಾ ಆತಂಕ ಪ ಮಾಡ್ಕೋಬೇಡಿ. ಲಗ್ನ ಲಗ್ನಾಧಿಪತಿಗೆ ಗುರು ದೃಷ್ಟಿ ಇದ್ದರೆ ಸಾಕಾಗುತ್ತೆ, ಅದು ಒಳ್ಳೆಯ ಫಲವೇ, ಸಂಶಯ ಇಲ್ಲ. ಆದರೆ ಒಂದು ಗ್ರಹಶಾಂತಿ ಮಾಡಿಸಿ ಮಗುವಿಗೆ ಒಂದು ಆಯುಷ್ಯ ಹೋಮ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅದು ಪುಷ್ಟಿ ಅನ್ನೋದನ್ನು ಕೊಡುತ್ತೆ, ಮಕ್ಕಳ ಆರೋಗ್ಯ ಸದೃಢವಾಗುತ್ತೆ ಮತ್ತು ಹನ್ನೆರಡು ವರ್ಷದವರೆಗೆ ತಂದೆ ತಾಯಿಗಳ ಬಲದ ಮೇಲೆ ಮಗು ನಡೀತಾ ಇರುತ್ತೆ. ಈ ಕಾರಣದಿಂದ ಆತಂಕ ಮಾಡ್ಕೋಬೇಡಿ. ಒಂದು ಗ್ರಹಶಾಂತಿ ಮಾಡಿಸಿ, ಮಗು ಎಷ್ಟು ತೂಕ ಇದೆಯೋ ಅಷ್ಟು ತೂಕದ ಈ ಅವರೇ ಹಾಗೂ ಗುರುವಿಗೆ ಕಡಲೆ ಕಡಲೆ ಹಾಗೂ ಅವರೇ ಧಾನ್ಯ ದಾನ ಮಾಡಿದ್ರು ಅನುಕೂಲ ಆಗುತ್ತೆ. ಯಾವುದು ಯಾವುದು ಸಾಧ್ಯವಾಗುತ್ತೆ ಅದನ್ನು ಮಾಡಿ, ಆತಂಕ ಬೇಡ, ಸರಿ ಹೋಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನು ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗುತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.